ವೈದ್ಯೋ ನಾರಾಯಣೋ ಹರಿಹಿ ಅಂದರೆ ವೈದ್ಯ ಭಗವಂತನಿಗೆ ಸಮಾನ. ರೋಗಿಯ ರೋಗಕ್ಕೆ ಆತ ಪರಿಹಾರ ಕೊಡಬೇಕು. ಯಾವುದೇ ಮುಚ್ಚುಮರೆ ಇಲ್ಲದೆ ತನ್ನ ಅಂತರಂಗವನ್ನು ರೋಗಿ ವೈದ್ಯರ ಮುಂದೆ ತೆರೆದಿಡ್ತಾನೆ. ಆತ ರೋಗ ಪರಿಹಾರಕ ಮಾತ್ರ ಆಗಿರದೆ ರೋಗಿಯ ಸಹಚಿಂತಕನೂ ಆಗಿರ್ತಾನೆ. ಆದರೆ ಅದೇ ವೈದ್ಯ ವೃತ್ತಿನ ಹೀಗೆ ಮೋಸಕ್ಕೆ ಬಳಸ್ಕೊಂಡ್ರೆ ಆ ಧನ್ವಂತ್ರಿ ಮೆಚ್ತಾನೆ ಅಂತ ಅನ್ಕೊಂಡಿದ್ದೀರಾ?
ಇವ್ರಿಗೆಲ್ಲ ಸರಿಯಾದ ಶಿಕ್ಷೆ ಕೊಡಬೇಕು, ಇಲ್ಲ ಅಂದ್ರೆ ಇವ್ರು ಯಾರು ಪಾಠ ಕಲಿಯಲ್ಲ.
ಇಲ್ಲ ಬುದ್ಧಿಗಳೇ, ನಾನು ಇನ್ಮೇಲಿಂದ ಇಂಥ ಕೆಲಸ ಮಾಡೋದಿಲ್ಲ, ದಯವಿಟ್ಟು ಕ್ಷಮಿಸಿ. ಆದರೆ ಶಿಕ್ಷೆ ಎಲ್ಲ ಬೇಡ, ಇಲ್ಲಿಂದ ದೂರ ಊರು ಬಿಟ್ಟು ಹೋಗ್ತೇನೆ, ಏನಾದರೂ ಒಂದು ಕೆಲಸ ಮಾಡಿ ಜೀವನ ಮಾಡ್ತೇನೆ.
ಈ ಊರ್ ಬಿಟ್ಟು ಬೇರೆ ಊರ್ಗೆ ಹೋಗಿ ಅಲ್ಲೂ ಜನರಿಗೆ ಮೋಸ ಮಾಡೋಲ್ಲ ಅಂತ ನಿನ್ನನ್ನು ನಂಬೋದು ಹೇಗೆ? ಇಷ್ಟು ದಿನ ತಪ್ಪು ಮಾಡಬೇಕಾದ್ರೆ ಎಲ್ಲಿ ಹೋಗಿತ್ತು ನಿನ್ನ ಬುದ್ಧಿ?
ತಪ್ಪು ಮಾಡಿದ್ದಾರೆ ಅಂದಮೇಲೆ ಶಿಕ್ಷೆ ಆಗಲೇಬೇಕು. ಇವರು ಜನರ ಆರೋಗ್ಯದ ಜೊತೆ ಆಟ ಆಡಿದ್ದಾರೆ. ಹಾಗಾಗಿ ಕ್ಷಮಿಸೋದಿಕ್ಕೆ ಇದು ಸಣ್ಣ ಪುಟ್ಟ ಅಪರಾಧ ಅಲ್ಲ. ಇವರನ್ನ ಊರಿನ ಪಾಳೆಗಾರ ಹತ್ರ ಕರ್ಕೊಂಡು ಹೋಗಿ, ಅಲ್ಲಿ ಇವರ ತಪ್ಪಿಗೆ ತಕ್ಕ ಶಿಕ್ಷೆ ಆಗುತ್ತೆ.
ಬುದ್ಧಿಗಳೇ, ಇನ್ಮೇಲೆ ಯಾವತ್ತೂ ಹೀಗೆ ಮಾಡೋದಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ಅಬ್ಬಾಬಾಬಾಬಾಬಾಬಾಬಾಬಾ, ಏನ್ ತಲೆ ನಿಮ್ದು! ಈ ನಿಮ್ ತಲೆನ ಯಾವ್ದಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋಕ್ ಬಳಸಿದಿದ್ರೆ ನಿಮ್ಗೆ ಬೇಕಾಗಿರೋ ಧನನಾದ್ರೂ ಸಿಕ್ಕಿರೋದು.
ನಿಜ, ಈ ಥರ ಮರ್ಯಾದೆ ಹೋಗೋ ಪ್ರಸಂಗನೂ ಬರ್ತಾ ಇರ್ಲಿಲ್ಲ, ಶಿಕ್ಷೆ ಅನುಭವಿಸೋ ಪರಿಸ್ಥಿತಿನೂ ಬರ್ತಾ ಇರ್ಲಿಲ್ಲ.
ಇದೆಲ್ಲ ಯಾಕೆ ಹೀಗಾಗುತ್ತೆ ಹೇಳಿ? ನೀವೆಲ್ಲ ಹಿಂದೆ ಮುಂದೆ ಯೋಚನೆ ಮಾಡದೆ ಇವ್ರನ್ನ ನಂಬ್ತೀರ. ಯಾವುದೋ ಆಕರ್ಷಣೆ ಇದೆ ಅಂತಂದರೆ ಅಲ್ಲಿ ಸೆಳೆತ ಇದ್ದೇ ಇರುತ್ತೆ. ಈತ ರಾತ್ರಿ ಹೊತ್ತು ಮಾತ್ರ ಔಷಧ ಕೊಡ್ತಾನೆ ಅನ್ನೋದೇ ದೊಡ್ಡ ಆಕರ್ಷಣೆ ಆಗೋಯ್ತು. ಇಂಥವರೆಲ್ಲ ತಮ್ಮ ಲಾಭಕ್ಕೆ ನಿಮ್ಮನ್ನ ಬಳಸ್ಕೋತಾರೆ. ನೀವೆಲ್ಲ ಪ್ರಶ್ನೆ ಮಾಡಬೇಕು, ಅವ್ರು ಹೇಳ್ತಿರೋದು ಸರಿನೋ ತಪ್ಪೋ ಅನ್ನೋದು ವಿಚಾರ ಮಾಡಬೇಕು. ಅತಿ ಆಸೆಗೆ ಬಲಿಯಾಗಬೇಡಿ, ವಿಚಿತ್ರಗಳಿಗೆ ಮರಳಾಗಬೇಡಿ. ಆರೋಗ್ಯದ ವಿಚಾರದಲ್ಲೂ ಈ ಅಪಾಯಕ್ಕೆ ನಿಮ್ಮನ್ನು ನೀವು ಹೇಗೆ ಒಡ್ಕೊಂಡ್ರಿ?
ನಮಗೂ ಹೀಗೆಲ್ಲ ಆಗುತ್ತೆ ಅಂತ ಗೊತ್ತಾಗ್ಲಿಲ್ಲ ಬುದ್ಧಿ. ಇನ್ಮೇಲೆ ಎಚ್ಚರಿಕೆಯಿಂದ ಇರ್ತೀವಿ.
ಆಗಲಿ, ಈ ಔಷಧವನ್ನು ತಗೊಂಡವರು ತಮ್ಮ ಚಟವನ್ನು ಬಿಡೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಇಲ್ಲಿ ಉಳ್ಕೊಂಡಿರೋ ಔಷಧ ಯಾರಿಗೂ ಸಿಗಬಾರ್ದು. ಅದನ್ನು ದೂರ ತಗೊಂಡೋಗಿ ಹಾಕಿ, ಆಳವಾದ ಗುಂಡಿ ತೋಡಿ ಅದರಲ್ಲಿ ಹೂತು ಹಾಕಿ. ನಿಜವಾದ ವೈದ್ಯರ ಹತ್ರ ನಿಮ್ಮ ಆರೋಗ್ಯ ತಪಾಸಣೆ ಮಾಡಿಸಿ. ಎಲ್ಲಿ ತನಕ ನಾವು ಮೌಢ್ಯರಾಗಿರ್ತೀವೋ ಅಲ್ಲಿ ತನಕ ಇಂಥವ್ರು ನಮ್ಮನ್ನು ಮೂಢರನ್ನಾಗಿ ಮಾಡ್ತಾನೆ ಇರ್ತಾರೆ. ಮೌಢ್ಯದಿಂದ ಹೊರಗೆ ಬನ್ನಿ.
ಆಗ್ಲಿ ಬುದ್ಧಿ, ನಿಮ್ಮಿಂದಾಗಿ ನಾವು ಮೋಸ ಹೋಗೋ ತಪ್ಪು.
ಶಿವ ನಿಮ್ಗೆಲ್ಲ ಒಳ್ಳೇದು ಮಾಡಲಿ.
ಬುದ್ಧಿ, ಇವ್ರ ತಪ್ಪಿಗೆ ಏನ್ ಶಿಕ್ಷೆ ಕೊಡೋದು?
ತಪ್ಪು ಮಾಡಿದ್ದಾರೆ ಅಂದಮೇಲೆ ಶಿಕ್ಷೆ ಆಗಲೇಬೇಕು. ಇವರು ಜನರ ಆರೋಗ್ಯದ ಜೊತೆ ಆಟ ಆಡಿದ್ದಾರೆ. ಹಾಗಾಗಿ ಕ್ಷಮಿಸೋದಕ್ಕೆ ಇದು ಸಣ್ಣ ಪುಟ್ಟ ಅಪರಾಧ ಅಲ್ಲ. ಇವರನ್ನ ಊರಿನ ಪಾಳೆಗಾರ ಹತ್ರ ಕರ್ಕೊಂಡು ಹೋಗಿ, ಅಲ್ಲಿ ಇವರ ತಪ್ಪಿಗೆ ತಕ್ಕ ಶಿಕ್ಷೆ ಆಗುತ್ತೆ.
ಬೇಡ ಬುದ್ಧಿ, ಇನ್ಮೇಲೆ ನನ್ನ ತಪ್ಪು ನಾನು ತಿದ್ಕೋತೀನಿ ಬುದ್ಧಿ.
ಏಯ್ ಬಾರ್ಯಾ ಸುಮ್ಮನೆ ಇಷ್ಟು ದಿವಸ ನಮ್ಗೆ ಮೋಸ ಮಾಡೋದಕ್ಕೆ ಸುಮ್ಮನೆ ಬಿಟ್ಬಿಡ್ತೀವಾ?
ಬುದ್ಧಿ, ಬುದ್ಧಿ.